ಪರಿಪೂರ್ಣಂ ಗುರುಂಶ್ಚಾನ್ ಗೀತಾರ್ಥಂ ವಕ್ಷ್ಯಾಮಿ ಲೇಶತಃ. ಅರ್ಚಿತಃ ಸಂಸ್ಮೃತೋ ಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವಃ. ತಾಪತ್ರಯೇಣ ಸಂತಪ್ತಂ ಯದೇತದಖಿಲಂ ಜಗತ್ ವಕ್ಷ್ಯಾಮಿ ಶಾಂತಯೇ ಹ್ಯಸ್ಯ ಕೃಷ್ಣಾಮೃತಮಹಾರ್ಣವಂ. ಆಚಾರಶ್ಚೈವ ಸಾಧೂನಾಂ ಆತ್ಮನಸ್ತುಷ್ಟಿರೇವ ಚ ವೇದ ಪ್ರಣಿಹಿತೋ ಧರ್ಮೋ ಹ್ಯಧರ್ಮಸ್ತದ್ವಿಪರ್ಯಯ. ನಿಷ್ಕಾಮಂ ಜ್ಞಾನಪೂರ್ವಂತೂ ನಿವೃತ್ತಮಿಹ ಚೋಚ್ಯತೆ ನಿವೃತ್ತಂ ಸೇವಮಾನಸ್ತು ಬ್ರಹ್ಮಾಭ್ಯೇತಿ ಸನಾತನಂ. ಶ್ರೀಮದಾನಂದತೀರ್ಥಾಯ ಸಹಸ್ರಕಿರಣೋತ್ಥಿತಾ ಗೋತತಿ ಸತತಂ ಸೇವ್ಯಾ ಗೀರ್ವಾಣಿ ಸಿದ್ಧಿ ಸಾ ಭವೇತ್. ನಮ್ಮ ನಡೆಗಳು ಸಜ್ಜನರು ತೃಪ್ತಿಯಿಂದ ಹೇಳಿದಂತಹ ಆಚರಿಸಿದಂತಹ ಮಾತುಗಳು, ವೇದದಲ್ಲಿ ತಿಳಿಸಿರುವಂತಹ ಅಂಶಗಳು, ಇದು ಮೂರು ಧರ್ಮ ಅಂತ ಅನಿಸತ್ತೆ. ತದ್ವಿಪರ್ಯಯ ಅಧರ್ಮ. ಈ ಆಚರಣೆ, ಸಜ್ಜನರ ನಿರ್ಧಾರ ಮತ್ತು ವೇದದಲ್ಲಿ ಸೂಚಿಸಿರುವಂತಹ ಮಾತುಗಳು ಧರ್ಮ ಅಂತ ಅನಿಸಿದ್ರೆ, ಇದು ಬಿಟ್ಟು ಉಳಿದದ್ದೆಲ್ಲವೂ ಕೂಡ ಅಧರ್ಮ ಅನ್ನುವ ಅದು. ಮತ್ತೆ ಆತ್ಮನ ಸ್ತುಷ್ಟಿ ಅನ್ನೋದು ಸಜ್ಜನರ ಹೃದಯದಲ್ಲಿ ಒಪ್ಪಿಗೆ ಆದ ಸಂಗತಿ ಅಂತ ಏನು ಹೇಳಿದ್ರು, ಅದು ಗುರು ಸೇವೆಯಿಂದ ಗೊತ್ತಾಗುವಂತಹ ಸಂಗತಿ. ಕೆಲವೊಮ್ಮೆ ಶಾಸ್ತ್ರದಲ್ಲಿ ನಾವು ಹೇಳುವ ಮಾತುಗಳಿಗೆ ನೇರವಾಗಿ ಆಧಾರ ಸಿಗುವುದಿಲ್ಲ, ಆದ್ರೆ ಅದು ಆಚರಣೆಯಲ್ಲಿ ಬಹಳವಾಗಿ ಗುರುಗಳಿಂದ ನಮಗೆ ತಿಳಿಯತ್ತೆ. ಆದ್ರಿಂದ ಮತ್ತೆ ಅದು ಅನುಸಂಧಾನಕ್ಕೆ ಬಹಳ ಅನುಕೂಲಕರವಾಗಿರುತ್ತೆ, ಅಂದಾಗಿ ಅನುಭವಕ್ಕೂ ಬಂದಿರುತ್ತೆ ಆದ್ರಿಂದ ಅದನ್ನ ಧರ್ಮ ಅಂತ ಪರಿಗಣಿಸ್ತಾರೆ. ಎಲ್ಲೋ ಹೇಳಿರುತ್ತೆ, ಆದ್ರೆ ನೇರವಾಗಿ ಅದು ಇಂಥ ವಿಷಯಕ್ಕಾಗಿ ನಿರೂಪಣೆ ಆಗಿದೆ ಅನ್ನೋದು ಗೊತ್ತಾಗಲ್ಲ. ನಿಷ್ಕಾಮಂ ಜ್ಞಾನಪೂರ್ವಂತು, ಪ್ರತಿಫಲಾಪೇಕ್ಷೆ ಇಲ್ಲದೆ ತಿಳುವಳಿಕೆಯಿಂದ ಕೂಡಿದ ಕರ್ಮಕ್ಕೆ ನಿವೃತ್ತ ಕರ್ಮ ಅಂತ ಕರೀತಾರೆ. ಯಾರು ಈ ರೀತಿಯಾಗಿ ನಿವೃತ್ತಿಯ ಭಾವದಿಂದ ಭಗವಂತನ ಕಾರ್ಯಗಳನ್ನು ನಡೆಸಿ ಅಥವಾ ಲೋಕದ ಹೊಟ್ಟೆ ಹೊರೆಯುವ ಕಾರ್ಯವನ್ನಾದರೂ ಕೂಡ ಅದು ಜವಾಬ್ದಾರಿ ಕರ್ತವ್ಯ ಅನ್ನುವ ದೃಷ್ಟಿಯಿಂದ ನಿರ್ವಹಿಸಿ ತಾನು ನಿರ್ಲಿಪ್ತನಾಗಿ ಇದ್ದಾನೆ ಅಂತಾದ್ರೆ, ನಿವೃತ್ತಂ ಸೇವಮಾನಸ್ತು ಬ್ರಹ್ಮಾಭ್ಯೇತಿ ಸನಾತನಂ. ಸನಾತನಂ ನಿರಂತರ ನಾದದಿಂದಲೇ ತಿಳಿಯಲ್ಪಡುವ ವೇದ ಪ್ರತಿಪಾದ್ಯನಾದ ಬ್ರಹ್ಮ ಪರಮಾತ್ಮನನ್ನು ಅಭ್ಯೇತಿ ಅಭಿಮುಖವಾಗಿ ಸಾಗಿ ಪಡೆಯುತ್ತಾನೆ. ಸೇವಮಾನ ಅನ್ನುವುದು ಎಲ್ಲ ಹಂತದಲ್ಲೂ ಅವನನ್ನು ಮರೆಯದೆ ಆ ಕಾರ್ಯದಲ್ಲಿ ತೊಡಗುವುದು ಅಂತ ಅರ್ಥ. ಹಾಗಾಗಿ ನಿವೃತ್ತಂ ಇಹಚ ಉಚ್ಯತೆ, ನಿವೃತ್ತಿಯ ಕರ್ಮದಿಂದ ಉಂಟಾಗುವಂತಹ ಪ್ರತಿಯೊಂದು ಕಾರ್ಯಗಳು ಕೂಡ ಅದು ಸಾತ್ವಿಕವಾದಂತಹ ಫಲವನ್ನು ಕೊಡುತ್ತೆ, ಅಲ್ಲದೆ ಜ್ಞಾನದ ದಾರಿಯಲ್ಲಿ ಬೆಳಕನ್ನ ತೆರೆದಿಡುತ್ತೆ. ಯಾಕೆಂದ್ರೆ ಕರ್ಮಣ ಜ್ಞಾನ ಮಾತನೋತಿ, ಶುದ್ಧವಾದ ಕರ್ಮ ಅರಿವಿನ ದಾರಿಗೆ ದೊಡ್ಡ ಹೆಬ್ಬಾಗಿಲಾಗಿ ನಿಂತುಕೊಳ್ಳುತ್ತೆ. ಆದ್ರಿಂದಾಗಿ ಅದರ ಕಾರಣದಿಂದಾಗಿಯೇ ಬ್ರಹ್ಮ ಅಭ್ಯೇತಿ, ಉತ್ತಮವಾದ ದಾರಿಯನ್ನ ಆತ ಹೊಂದುತ್ತಾನೆ ಅಂತ ಹೇಳಿದ್ರು. ದೊಡ್ಡ ಗುರಿಯನ್ನ, ಆನಂದದ ಸೆಲೆಯನ್ನ ಆತ ಅನುಭವಿಸ್ತಾನೆ. ಶ್ರೀಮತ್ ಆನಂದ ತೀರ್ಥಾರ್ಯ, ಆನಂದ ತೀರ್ಥರೆಂಬ ಸಜ್ಜನರ ಸಾವಿರಾರು ಅರಿವಿನ ದೃಷ್ಟಿಕೋನದಿಂದ ಹುಟ್ಟಿದ ಮಾತುಗಳ ರಾಶಿ ಎಂಬ ಈ ಸಂಗತಿಗಳನ್ನು ಗೀರ್ವಾಣರು ಅಂದ್ರೆ ದೇವತೆಗಳು ನಿರಂತರವಾಗಿ ಸೇವಿಸುತ್ತಾ ಇರುತ್ತಾರೆ. ಆ ಮಾತುಗಳನ್ನ ನಾವು ಕೂಡ ಅನುಸಂಧಾನ ಮಾಡಿದರೆ ಸಿದ್ಧಿದ, ಬಯಸಿದ ಸಂಗತಿಗಳನ್ನು ಹೊಂದುವುದು ಸ್ಥಿರವಾಗಿರುತ್ತೆ, ನಿಶ್ಚಯವಾಗುತ್ತೆ ಅನ್ನೋದನ್ನ ಈ ಕೃಷ್ಣಾಮೃತ ಮಹಾರ್ಣವದ ಪದ್ಯಗಳಲ್ಲಿ ಮಾಡಿ ಕೊನೆಗೆ ಒಂದು ಎಲ್ಲ ಗ್ರಂಥಗಳಲ್ಲೂ ನೆನಪಿಸುವಂತಹ ಒಂದು ಮಾತನ್ನ ಹೇಳ್ತಾರೆ. ಯಸ್ಯ ತ್ರೀಣ್ಯುದಿತಾನಿ ವೇದ ವಚನೆ ರೂಪಾಣಿ ದಿವ್ಯಾನ್ಯಲಂ ಭಟ್ ತದ್ದರ್ಶನ, ಭಟ್ ಅಂತ ಅಲ್ಲೊಂದು ಶಬ್ದ ಇದೆ. ಭಟ್ ತದ್ದರ್ಶನ ಮಿಥಮೇವ ನಿಹಿತಂ ದೇವಸ್ಯ ಭರ್ಗೋ ಮಹತ್ ವಾಯೋ ರಾಮವಚೋ ನಯಂ ಪ್ರಥಮಕಂ ಪೃಕ್ಷೋ ದ್ವಿತೀಯಂ ವಪುರ್ ಮಧ್ವೋ ಯತ್ರ ತೃತೀಯಮೇತದಮುನಾ ಗ್ರಂಥಃ ಕೃತಃ ಕೇಶವೇ. ವೇದಗಳಲ್ಲಿ ಯಾರಿಗೆ ಮೂರು ರೂಪಗಳನ್ನ ದಿವ್ಯವಾದ ಸ್ಥಿತಿಯಲ್ಲಿ ನಿರೂಪಿಸಿದ್ದಾರೋ ಅಂತಹ ಭಗವಂತನಿಗೆ, ಅಂತಹ ಭಗವಂತನ ಭಕ್ತನಿಗೆ ಭಟ್ ಅಂತ ಹೆಸರು. ಭಟ್ ಅಂದ್ರೆ ಬಲಯುತನಾದವ, ದರ್ಶನವನ್ನ, ಬೆಳಕನ್ನ, ಇದು ದರ್ಶನ ಅಂದ್ರೆ ಅಂತರಂಗದ ಕಣ್ಣಿನಿಂದ ಕಂಡ ಸತ್ಯ. ಇತ್ತಮೇವ ನಿಹಿತಂ, ಇದು ಹೀಗೇ ಇದೆ ಅನ್ನುವ ನಿಖರವಾದ ಅರಿವನ್ನ ಕೊಡುವ ಶಕ್ತಿಯನ್ನ ಬಳಿತ್ಥ ಅನ್ನುವ ಶಬ್ದದಿಂದ ಹೇಳ್ತಾರೆ. ಹಾಗಾಗಿ ಬಳಿತ್ಥ ಅನ್ನುವ ಶಬ್ದಕ್ಕೆ ಅರ್ಥ ಬಟ್ ಇತ್ತಂ, ಬಟ್ ಅಂದ್ರೆ ಬಲಪೂರ್ವಕವಾದದ್ದು, ಹಿರಿಯರಿಗೆ ಕಂಡದ್ದು, ದರ್ಶತಂ ಇತ್ತಂ ಕಂಡದ್ದು ಹೀಗೆ ಇದೆ, ಬಲಯುತವಾದ ಅರಿವನ್ನ ಅಂತರಂಗಕ್ಕೆ ಹೊರ ಹೊಮ್ಮಿಸುವಂತಹ, ಅಂತರಂಗಕ್ಕೆ ಆ ಜ್ಞಾನದ ದಾರಿಯಲ್ಲಿ ಕರ್ಕೊಂಡು ಹೋಗ್ಲಿಕ್ಕೆ ಬೇಕಿರುವ ಶಕ್ತಿಯನ್ನ ತುಂಬುವ ರೂಪ ಪ್ರಾಣದೇವನದ್ದು. ಅದು ದೇವಸ್ಯ ಭರ್ಗಃ, ಪರಮಾತ್ಮನ ವಿಶಿಷ್ಟವಾದ ಅರಿವಿನಿಂದ ಕೂಡಿರುವಂಥದ್ದು, ಭರಣಗಮನಶೀಲವಾದ ಹೊರುವ ಮತ್ತು ತಿಳಿಸುವ, ಎಷ್ಟೇ ಭಾರ ಇದ್ರೂ ಕೂಡ ಹೊತ್ತು ಸಾಗುವಂತಹ ಮಹತ್ತರವಾದ ಭಗವಂತನನ್ನು ನಂಬಿದವನಿಗೆ ಇನ್ನಷ್ಟು ಹೆಚ್ಚು ಅರಿವಿಗೆ ತರುವಂತಹ ಶಕ್ತಿಯಾಗಿ ಮೂರು ರೂಪಗಳಿಂದ ರಾಮನ ಮಾತುಗಳನ್ನು ಕೊಂಡೊಯ್ಯುವ ಪ್ರಾಣನಾಗಿ, ಹನುಮಂತನಾಗಿ, ದ್ವಿತೀಯಕಂ ಎರಡನೆಯದಾಗಿ ಪೃತನಾಕ್ಷಯಕಾರಿತ್ವ ಪೃಕ್ಷ ಇತ್ಯಭಿಧೀಯತೆ. ಪೃತನ ಅಂದ್ರೆ ಸೇನೆ, ಸೇನೆಯನ್ನ ಕ್ಷಣ ಮಾತ್ರದಲ್ಲಿ ನುಚ್ಚುನೂರುಗೈಯುವ ತೋಳ್ಬಲದ ತುದಿ ಇನ್ನು ಆಚೆಗೆ ಇನ್ನು ಹೇಳಲಿಕ್ಕೆ ಬರುವುದಿಲ್ಲ ಜೀವ ಲೋಕದಲ್ಲಿ ಅನ್ನುವ ರೀತಿಯ ಸಾಮರ್ಥ್ಯವನ್ನ ತೋರಿದ ರೂಪ ಅದು ವೃಕ್ಷ ಅಂದ್ರೆ ಭೀಮ. ಮಧ್ವೋ ಯತ್ರ ತೃತೀಯ ಮೇತದಮುನ, ಮಧ್ವ ಅಂದ್ರೆ ಮಧು ವ, ರಸವತ್ತಾದ ಸಾರವತ್ತಾದ ಶಾಸ್ತ್ರದ ತಿರುಳನ್ನ ತೀರ್ಥದ ರೂಪದಲ್ಲಿ ಕೊಟ್ಟವರಾದ್ರಿಂದಾಗಿ ಅವರಿಗೆ ಮಧ್ವ, ಆನಂದ ತೀರ್ಥ ಅನ್ನೋದು ಆ ಮಧ್ವ ಶಬ್ದದ ವ್ಯಾಖ್ಯಾನ. ತೀರ್ಥ ಅನ್ನೋದು ರುಚಿಯನ್ನ ಹೊಂದಿರುವಂಥದ್ದು. ಹಾಗೆ ಮಧು ಅಂದ್ರೆ ಶಾಸ್ತ್ರವೆಂಬ ತೀರ್ಥವನ್ನ ರುಚಿಯಾದ ರೀತಿಯಲ್ಲಿ ನಮಗೆ ಕೊಟ್ಟು ಆನಂದ ಪಡಿಸಿದವರಾದ್ರಿಂದಾಗಿ ಅವರನ್ನ ಮಧ್ವ ಅನ್ನುವ ಶಬ್ದದಿಂದ ಕರೀತಾರೆ. ತೃತೀಯಂ ಇದು ಮೂರನೆಯದ್ದು. ಏತತ್ ಇಂತಹ ಗ್ರಂಥವನ್ನು ಅಮುನಾ ಈ ಆಚಾರ್ಯರಿಂದ ಕೇಶವೇ ಕೃತಃ. ಈ ಗ್ರಂಥವನ್ನ ರಚನೆ ಮಾಡಿದರ ಉದ್ದೇಶ ಪರಮಾತ್ಮನ ಪ್ರೀತಿಗಾಗಿ. ಅವರು ಸಜ್ಜನರೆಲ್ಲ ನಿಮ್ಮನ್ನು ಕಾಯ್ತಿದ್ದಾರಪ್ಪ, ಹೋಗು ಮಾಡು ಅಂತ ಒತ್ತಾಯ ಮಾಡಿದ್ದಕ್ಕೆ ಅವರು ಈ ಗ್ರಂಥಗಳನ್ನು ನಮಗೆ ಕೊಟ್ಟಿದ್ದಾರೆ. ನಾನು ಎಷ್ಟು ಗ್ರಂಥ ಮಾಡಿದೆ, ಆ ಗ್ರಂಥಗಳು ಎಷ್ಟಾಯ್ತು ಅನ್ನೋದು ಲಿಸ್ಟ್ ಒಂದು ಗ್ರಂಥ ಅನ್ನುವ ನಮ್ಮ ಲೋಕದಲ್ಲಿ ಗ್ರಂಥಗಳನ್ನು ಬರೆಯುವ ಹುಚ್ಚಿಗೆ ಆ ಪ್ರಕಟಣೆ ಮಾಡಿದ್ದಲ್ಲ. ಪರಮಾತ್ಮನ ಆದೇಶ ಇತ್ತು, ಇದನ್ನ ನೀನ್ ಬರೀಲೇಬೇಕು ಅಂತ. ಬರೆದು ಹಾಕ್ಲಿಕ್ಕೆ ಅವರಿಗಿರುವ ತಾಕತ್ತಿಗೆ ಓದ್ಲಿಕ್ಕೆ ಗಟ್ಟಿಯಾದ ತಲೆ ಒಂದು ನಮಗಿಲ್ಲ. ಆದ್ರಿಂದ ಜೀವನದ ಸಾಧನೆಗೆ ಬೇಕಿರುವಷ್ಟು ಸಂಗತಿಗಳನ್ನ ಈ ಕೃತಿಯ ಮೂಲಕ ಅದು ತನ್ನ ಸ್ವಂತ ಮಾತು ಹಾಕದೆ ವೇದವ್ಯಾಸರೇ ಹಾಕಿಕೊಟ್ಟಿರುವ ಪುರಾಣಗಳ ಮಾತು, ಕೆಲವು ವೇದಗಳ ಮಾತು, ಅಂದರೆ ಉಪನಿಷತ್ತುಗಳ ಸಾಲು, ಹೀಗೆ ಅಪರೂಪದ ಸಂಗತಿಗಳನ್ನ ಇಲ್ಲಿ ಕೇಶವನಿಗಾಗಿ ಅವನ ಆಣತಿಯಂತೆ ನಡೆಸಿದ್ದೇನೆ ಅನ್ನೋದನ್ನ ಆಚಾರ್ಯರು ಈ ಮಂಗಳ ಪದ್ಯದಲ್ಲಿ ನಿರೂಪಣೆ ಮಾಡಿದ್ದಾರೆ. ಮುಂದೆ.